ನಿರುದ್ಯೋಗ, ಮಹಿಳೆಯರ ಸಬ ಹಾಗೂ ಯುವಶಕ್ತಿ ಸುಧಾರಿಸುವ ಉದ್ದೇಶದಿಂದ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಇಡೀ ದೇಶದಲ್ಲೇ ಮೊದಲ ಬಾರಿಗೆ ತಂದಂತದ್ದು ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀ- ಪರಿಶೀಲನಾ ಸಭೆ ಮತ್ತು ಸಂವಾದ ಕಾರ್ಯಕ್ರಮವನ್ನ ನಮ್ಮ ತೆರಕಣಾಂಬಿ ಗ್ರಾಮದಲ್ಲಿ ಹಮ್ಮಿಕೊಂಡಿರತಕ್ಕಂಥದ್ದು ನಮ್ಮೆಲ್ಲರ ಒಂದು ಸಂತಸದ.
ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಶ್ರೀಮತಿ ಸುರೇಖಾ ಮೇಡಮ್ ರವರು, ಲೀಡ್ ಬ್ಯಾಂಕ್ ಮ್ಯಾನೇಜರ್, ಚಾಮರಾಜನಗರ, ಇವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತಾಲೂಕು ಮಟ್ಟದಲ್ಲಿ ಜೊತೆಗೆ ತಾಲೂಕು ಗುಂಡ್ಲುಪೇಟೆ ತಾಲೂಕು ಗ್ಯಾರಂಟಿ ಯೋಜನೆ ಸಮಿತಿ ವತಿಯಿಂದ ನಮ್ಮ ತೆರಕಣಾಂಬಿ ಹೋಬಳಿಯ ಒಂದು ಯೋಜನೆಯ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಗ್ಯಾರಂಟಿ ಸಮಿತಿಗಳ ಜಿಲ್ಲಾಧ್ಯಕ್ಷ ಚಂದ್ರರವರೇ, ತಾಲೂಕು ಅಧ್ಯಕ್ಷ ಉಮಾಪತಿರವರೇ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ರಾಜಶೇಖರ್ ಅವರೇ, ಪ್ರದೀಪ್ ರವರೇ, ನಾಗೇಂದ್ರರವರೇ, ಸೋಮೇಶ್ ರವರೇ ಹಾಗೂ ನಮ್ಮ ಸಿ ಇ ಆದ ಮೋನಾ ರಾವುತ್ರವರೇ, ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರಾದ ನವೀನ್ ಪ್ರಸಾದ್ ಅವರೇ ಹಾಗೂ ಇಲ್ಲಿ ನಡೀತಕ್ಕಂಥ ಎಲ್ಲ ಮಹಿಳೆಯರೇ, ಫಲಾನುಭವಿಗಳೇ ಹಾಗೂ ನಮ್ಮ ಹಾಪ್ಕಾಮ್ಸ್ ಎ ಪಿ ಎಂ ಸಿ ಅಧ್ಯಕ್ಷರಾದ ನಾಗರಾಜ್ರವರೇ ಹಾಗೂ ಎ ಪಿ ಎಂ ಸಿ ನಿರ್ದೇಶಕರೇ ಹಾಗೂ ತೆರಕಣಾಂಬಿ ಭಾಗದ ಎಲ್ಲ ನಮ್ಮ ಮುಖಂಡರೇ ಹಾಗೂ ನಡೆದಕ್ಕಂಥ ಎಲ್ಲ ಮಹಿಳೆಯರೇ, ತಾಯಂದಿರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಭವಿಷ್ಯ ಇದೊಂದು ಯೋಜನೆ ಕರ್ನಾಟಕದಲ್ಲಿ ಅನುಷ್ಠಾನಕ್ಕೆ ಬರಕ್ಕಾಗ್ತದ ಅಂತ ಪ್ರಶ್ನೆ ಮಾಡ್ತಿದ್ರಿಂದ ನಾವೆಲ್ಲ ಕೇಳಿದ್ದೀವಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯ ಸಮಯದಲ್ಲಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸೇರಿ ಈ ಒಂದು ಯೋಜನೆನ ಇವತ್ತವರೆಗೂ ಇನ್ನು ಮುಂದಕ್ಕೂ ಇನ್ನೂ ನಮ್ಮ ಏನು ಸರ್ಕಾರದ ಅವಧಿ ಇದೆ ಅಲ್ಲಿವರೆಗೂ ಕೂಡ ಇದನ್ನ ಯಶಸ್ವಿಯಾಗಿ ಮುನ್ನಡೆಸ್ತಾರೆ ಅನ್ನೋ ವಿಶ್ವಾಸ ಈಗಾಗಲೇ ಜನಕ್ಕೆ ಬಂದಿದೆ. ಯಾಕಂದ್ರೆ ಏನು ಇಪ್ಪತ್ತು ತಿಂಗಳು ವರೆಗೂ ಇವತ್ತು ಕಂತುಗಳು ಬಂದಿದೆ. ಕೆಲವು ಸಮಯ ಸಮಸ್ಯೆಗಳಾಗಿರ್ಬೋದು, ಕೆಲವು ಸಮಯ ಕರೆಕ್ಟಾಗಿ ಬಂದಿದೆ. ಆದರೂ ಕೂಡ ನನ್ನ ಪ್ರಕಾರ ಇದೊಂದು ಯೋಜನೆ ನಮ್ಮ ರಾಜ್ಯದಲ್ಲಿ ಸಹ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಯಶಸ್ವಿಯಾಗಿದೆ ಅಂತ ತಪ್ಪಾಗಲಾರ್ದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ನಾವೆಲ್ಲ ನೋಡಿದಾಗ ಈಗ ನಮ್ಮ ತಾಲೂಕಿಗೆ ತಿಂಗಳಿಗೆ ಹನ್ನೆರಡು ಕೋಟಿ ಬರ್ತದೆ ಅಂದ್ರೆ ಈಗ ನಮ್ಮಲ್ಲಿ ರೋಡು ಚರಂಡಿ ಎಲ್ಲ ಕೇಳಿದ್ರು. ನಾವು ಅದೇ ಅನುದಾನನ ನಾವು ಸರ್ಕಾರದಲ್ಲಿ ತಗೊಂಡು ಬಂದು ರೋಡ್ಗಳನ್ನ ಅಭಿವೃದ್ಧಿ ಮಾಡಿದ್ರೆ ಬಹುಶಃ ಊರುಗಳು ಡೆವಲಪ್ ಆಗ್ತಿತ್ತು ಅಂತ ಇಲ್ಲೆಲ್ಲ ಚರ್ಚೆ ಮಾಡ್ತಿದ್ರು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಮಹಿಳೆಯರ ಒಂದು ಸ್ವಾವಲಂಬಿಗಳಾಗಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಲ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆನ ಯಶಸ್ವಿ ಮಾಡ್ಬೇಕಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಇದನ್ನ ತಂದಿದೆ. ಜೊತೆಗೆ ಈ ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು, ನಾನು ಅದನ್ನೇ ತಿರುಗಿ ಹೇಳಕ್ಕಿಂತ, ಯಾಕಂದ್ರೆ ಈಗ ನಮ್ಮಲ್ಲಿ ಅರವತ್ತೊಂದು ಸಾವಿರದ ಇನ್ನೂರ ಹತ್ತು ಜನಕ್ಕೆ ಇದ್ರದ್ದು ಅನುದಾನ ಬರ್ತಿದೆ. ಜೊತೆಗೆ ಕರೆಂಟ್ ಹೇಳಿದ್ರು, ಜೊತೆಗೆ ಶಕ್ತಿ ಯೋಜನೆ ಬಗ್ಗೆನೂ ಹತ್ತು ಕೋಟಿಗೂ ಅಧಿಕ ಜನ ಪ್ರಯಾಣ ಪ್ರಯಾಣ ಮಾಡಿದರೆ ನೂರೆರಡು ಕೋಟಿ ಲಾಭ ಬಂದಿದೆ ಅನ್ನೋದು ಕೂಡ ಹೇಳಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಹೇಳಿದ್ದಾರೆ. ನನ್ನ ಉದ್ದೇಶ ಏನು ಅಂದ್ರೆ, ಖಂಡಿತವಾಗ್ಲೂ ಕೆಲವರು ನನಗೆ ಲೆಕ್ಕ ಹಾಕಿ ಹೇಳಿರೋದು ಉಂಟು, ಏನು ನಮ್ಮೂರಿಗೆ ಇಷ್ಟು ಅನುದಾನ ಪ್ರತಿ ತಿಂಗಳು ಮಹಿಳೆಯರಿಗೆ ಬರೋಂಥ ಎರಡು ಸಾವಿರ ರೂಪಾಯಿ ನಮ್ಮ ಗ್ರಾಮಕ್ಕೆ ಇಷ್ಟು ದುಡ್ಡು ಬರ್ತಾ ಇದೆ ಅಂತ ಹೇಳಿರೋದು ಉಂಟು. ಆ ಥರ ಮಾಹಿತಿಗಳನ್ನ ತಗೊಂಡಿರೋದು ಇದೆ. ಆದರೆ ಇವತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾನು ನಿಮಗೆಲ್ಲ ತಿಳ್ಸಕ್ಕೆ ನಾವು ಇಷ್ಟಪಡ್ತೀನಿ ಅಂದ್ರೆ, ಏನು ನಮ್ಮ ಸರ್ಕಾರ ತಂದಿರೋಂಥ ಯೋಜನೆಗಳನ್ನ ನೀವೆಲ್ಲ ನಿಮ್ಮ ಅನಿಸಿಕೆಗಳನ್ನ ಕೆಲವರು ಹಂಚ್ಕೊಂಡಿದ್ದೀರಿ. ಸಮಯದ ಅಭಾವದಿಂದ ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಆಗಲಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಏನು ನಮಗೆ ಈ ಸಲ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಅದರ ಮುಖಾಂತರ ಸಾಕಷ್ಟು ಗ್ರಾಮಗಳಲ್ಲಿ ಇವತ್ತು ನಮ್ಮ ಸಿ ಇ ಅವರು ನೋಟ್ ಮಾಡ್ಕೊಂಡಿದ್ದಾರೆ. ಉಪಕಾರ ಕಾಲೋನಿ ಆಗಿದ್ದು ಕುರುಗುಂಡಿ ರಸ್ತೆಗಳ ಬಗ್ಗೆ ಎಲ್ಲ ಖಂಡಿತವಾಗ್ಲೂ ನಮ್ಮ ಅನುದಾನದಲ್ಲಿ ಎಷ್ಟಾಗ್ತದೆ ಅದನ್ನ ಮೊದಲನೇ ಆದ್ಯತೆ ನಾನು ಡ್ರೈನ್ ಕೊಡ್ತೀನಿ ರಸ್ತೆಗಿಂತ ಗ್ರಾಮದ ಒಳಗೆ. ಯಾಕಂದ್ರೆ ಡ್ರೈನ್ ಆದ್ರೆ ಖಂಡಿತವಾಗ್ಲೂ ಒಂದು ಎಂಬತ್ತು ಪರ್ಸೆಂಟ್ ಸಮಸ್ಯೆ ಬಗೆಹರಿತದೆ. ಇಲ್ಲದೆ ಡ್ರೈನ್ ಆಗದೆ ಹೋದ್ರೆ ಏನಾಗ್ತದೆ, ನೀರು ನಿಂತ್ಕೋತಾನೆ ಇರ್ತದೆ, ರಸ್ತೆ ಮಾತ್ರ ಚೆನ್ನಾಗಿರ್ತದೆ. ಹಂಗಾಗಿ ಮೊದಲನೇ ಆದ್ಯತೆ ಯಾವಾಗಲೂ ನಾವು ಡ್ರೈನ್ಗೆ ಕೊಡಬೇಕಾಗಿದೆ. ಸೊ ಡ್ರೈನ್ಗೆ ಪ್ರಾಮುಖ್ಯತೆ ಕೊಟ್ಟು ಕೆಲಸ ಮಾಡಿಸುವಂಥದ್ದನ್ನ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಏನು ನಮಗೆ ಸರ್ಕಾರದಿಂದ ಬಂದಂಥ ಅನುದಾನನ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಉಪಯೋಗಿಸ್ಬೇಕಾಗಿದೆ, ಬೇರೆ ಯಾವುದಕ್ಕೂ ಉಪಯೋಗಿಸ್ಲಿಕ್ಕೆ ಆಗಲ್ಲ. ಇವತ್ತೇನು ನೀವೆಲ್ಲ ಆಗಲೇ ಪೇಪರು ಟಿ ವಿಗಳಲ್ಲಿ ನೋಡಿದ್ದೀರಿ, ಪಿ ಡಬ್ಲ್ಯೂ ಡಿ ಮುಖಾಂತರ ಕೆಲವು ರಸ್ತೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ, ಆರ್ ಡಿ ಪಿ ಆರ್ ಮುಖಾಂತರ ಕೆಲವು ರಸ್ತೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಖಂಡಿತವಾಗ್ಲೂ ಅದನ್ನ ಮುಂದಿನ ದಿನಗಳಲ್ಲಿ ಮಾಡೋ ಅಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತೇನು ನೀವೆಲ್ಲ ನನ್ನ ಬೆಂಬಲಿಸಿ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ಅತಿ ಅಧಿಕ ಮತಗಳನ್ನ ಕೊಟ್ಟು ನನ್ನ ಜಯಶೀಲರಾಗಿ ಮಾಡೋಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿದಿರಿ. ಖಂಡಿತವಾಗ್ಲೂ ನಿಮ್ಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಮಾಡೇ ಮಾಡ್ತೀನಿ. ಜೊತೆಗೆ ಇವತ್ತೇನು ನಮ್ಮ ಸರ್ಕಾರ ಯೋಜನೆಗಳನ್ನ ತಂದಿದೆ, ಇವತ್ತು ಮಾತಾಡ್ತಾ ನಮ್ಮ ಜಿಲ್ಲಾಧ್ಯಕ್ಷರು ಕೆಲವು ವಿಚಾರಗಳನ್ನ ಹೇಳಿದ್ರು. ಏನು ಐದು ಕೆ ಜಿ ಅಕ್ಕಿ ಜೊತೆಗೆ ಇನ್ನು ಐದು ಕೆ ಜಿ ಬೇರೆ ಬೇರೆ ಸಾಮಗ್ರಿಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅಂತ. ಖಂಡಿತವಾಗ್ಲೂ ಅದು ಅನುಕೂಲ ಆಗ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕಂದ್ರೆ ಸುಮಾರು ಕಡೆ ಅದನ್ನ ಚರ್ಚೆನೂ ಮಾಡಿದ್ದೀವಿ, ಬೇರೆ ಬೇರೆ ಶಾಸಕರುಗಳು ಸೇರಿದಾಗೆಲ್ಲ ಅದ್ರ ಬಗ್ಗೆ ಚರ್ಚೆನೂ ಮಾಡಿದ್ದೀವಿ. ಮುಂದಿನ ದಿನಗಳ ಆ ಥರ ಏನಾದ್ರು ಅವಕಾಶಗಳಾದರೆ, ಯಾಕಂದ್ರೆ ನಮ್ಮ ಈ ಭಾಗದಲ್ಲಿ ರಾಗಿ ಮತ್ತೆ ಬೇರೆ ಗೋಧಿಗೆಲ್ಲ ಡಿಮ್ಯಾಂಡ್ ಇದೆ. ಬೇರೆ ನಾರ್ತ್ ದಕ್ಷಿಣ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಜೋಳಕ್ಕೆ ಮತ್ತೆ ಬೇರೆ ಈ ಥರ ಸಾಮಗ್ರಿಗಳಿಗೆ ಬೇಡಿಕೆ ಜಾಸ್ತಿ ಇರ್ತದೆ. ಸೊ ಹಂಗಾಗಿ ಅದ್ರ ಮುಖಾಂತರ ನೋಡಿ ಏನಾದ್ರು ಇದನ್ನ ಬದಲಾವಣೆ ಮಾಡೋ ಅಂಥದ್ದಾದ್ರೆ ಐದು ಕೆ ಜಿ ಅಕ್ಕಿ ಜೊತೆಗೆ ಇನ್ನು ಐದು ಕೆ ಜಿ ಕೊಡೋಕ್ಕಿಂತ ಬೇರೆ ಬೇರೆ ಸಾಮಗ್ರಿಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅನ್ನೋದು ಏನಾದ್ರು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಟ್ಟು ಅದೇನಾದ್ರು ಮಾಡೋದಾದ್ರೆ ಆಗಲಿ ಅಂತ ನಾನು ಆಶಿಸ್ತೀನಿ. ಯಾಕಂದರೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗಬೇಕು ಅಂತ ಹೇಳಿ ಈಗಾಗಲೇ ಸಾಮ ಸುಮಾರು ನಾವು ನೋಡ್ತಾ ಇದ್ದೀವಿ, ಮಹಿಳೆಯರಿಗೆ ಬಂದಂಥ ದುಡ್ಡನ್ನ ತುಂಬ ಜನ ಅದನ್ನ ಕೂಡಿಟ್ಟು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸಿದ್ದಾರೆ. ಮಕ್ಕಳುಗಳಿಗೆ ಶಿಕ್ಷಣ ಕೊಡ್ಸೋಕ್ಕಿರ್ಬೋದು, ಅಥವಾ ಮನೆಯಲ್ಲಿರುವಂಥ ಬೇರೆ ಸೊಸೆ ಅಥವಾ ಮಗಳಿಗೆ ವ್ಯಾಪಾರ ಮಾಡಲಿಕ್ಕೆ, ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಟ್ರಿಂದ ನಾವು ಈಗಾಗಲೇ ಸುಮಾರು ಕಡೆ ನೋಡಿದ್ದೀವಿ, ಕೇಳಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಕ್ಷೇತ್ರ ಇದರಲ್ಲಿ ವಿಶೇಷವಾಗಿದೆ ಅಂತ ನಾನಾದ್ರು ಭಾವಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಯೋಜನೆಗಳನ್ನ ಇನ್ನೂ ಈಗ ನಾವು ಇಲ್ಲಿ ನೋಡ್ತಾ ಸಾವಿರದ ಐವತ್ತೈದು ಜನಕ್ಕೆ ನಮ್ಮ ತಾಲೂಕಲ್ಲಿ ತಲುಪಿಲ್ಲ. ಅದು ಏನು ಕಾರಣಗಳು ಅನ್ನೋದನ್ನ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶಯಗಳು ಕೋರಿ. ಯಾಕಂದ್ರೆ ಬಹುಶಃ ಇವತ್ತು ಮಳೆ ಬರೋ ಅಂತ ಪರಿಸ್ಥಿತಿ ತುಂಬಾನೇ ಇತ್ತು ನಾವು ನೋಡಿದಾಗ. ಈಗ ಒಂದ್ ಸ್ವಲ್ಪ ಬಿಸಿಲು ಬರ್ತಿದೆ. ಖಂಡಿತವಾಗ್ಲೂ ಸಮಯ ಎರಡು ಗಂಟೆ ಆಗ್ತಾ ಬಂದಿದೆ. ಯುವ ನಿಧಿ ಕಾರ್ಯಕ್ರಮನೂ ಕೂಡ ನಮ್ಮ ತಾಲೂಕಿನಲ್ಲಿ ಯಶಸ್ವಿಯಾಗಿ ನಡೆದಿದೆ. ಆದ್ರೆ ಅದೇ ನಮ್ಮ ಆಫೀಸರ್ ಅವ್ರ ಅಕ್ಬರ್ ಹೇಳ್ದಂಗೆನೆ ಸಾಕಷ್ಟು ಯೋಜನೆಗಳು, ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ವಿ ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂತ ಏನು ಆರೋಗ್ಯದ ವಿಚಾರದಲ್ಲಿ ಬಂದಾಗಲೂ ಕೂಡ ಯಾವುದೇ ಒಂದು ಇಲಾಖೆಯಿಂದ ಒಂದು ಆಯುಷ್ಮಾನ್ ಕಾರ್ಡು ಅಥವಾ ಆರೋಗ್ಯ ಕಾರ್ಡ್ ಏನು ಕೇಂದ್ರ ಸರ್ಕಾರದಿರ್ಬೋದು, ರಾಜ್ಯ ಸರ್ಕಾರದಿರ್ಬೋದು, ಅದೇನೇ ತಗೊಂಡಿದ್ರು ಮುಂದಿನ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅದು ಒಳಪಡಲ್ಲ. ಯಾವುದೇ ಒಂದು ಸ್ಕೀಮಲ್ಲೂ ನಾವು ಅನುದಾನ ಅದನ್ನ ತಗೊಂಡಿದ್ರೆ ಹಾಸ್ಪಿಟಲ್ ಅವ್ರು ಕ್ಲೇಮ್ ಮಾಡಿದ್ರೆ ಬರಲ್ಲ. ಅದೇ ರೀತಿ ಯುವ ನಿಧಿಲೂ ಕೂಡ ಮಾತಾಡ್ತಾ ಹೇಳ್ದಂಗೆನೆ P F E S I ಅಲ್ಲಿ ರಿಜಿಸ್ಟರ್ ಆಗಿದ್ರೆ ಯುವ ನಿಧಿ ಸಮಾನ ಬರಲ್ಲ. ಅದೇನಿದ್ರು ವಿದ್ಯಾರ್ಥಿಗಳು ಪಾಸ್ ಮಾಡಿದಂತ ವರ್ಷ ಜೊತೆಗೆ ಅದು ಅಂಕಪಟ್ಟಿ ಬಂದಂತ ಲೆಕ್ಕದಿಂದ ಅವ್ರಿಗೆ ಉದ್ಯೋಗ ಸಿಗೋವರೆಗೆ, ಈಗ ಅಕಸ್ಮಾತ್ ಉದ್ಯೋಗ ಸಿಕ್ಕಿ ಅವರು ಕೆಲಸ ಬಿಟ್ಟು ಉದ್ಯೋಗ ಸಿಕ್ಕಿದಾಗ ಅವ್ರಿಗೆ P F E S I ಜಮಾ ಆಗಿ ಕೊನೆಗೆ ಅವ್ರು ಇನ್ನೇನೋ ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಕೆಲಸ ಬಿಟ್ಟಾಗ ಅವ್ರಿಗೆ ಏನಾದ್ರು ಕಾರಣಾಂತರಗಳಿಂದ ಕೆಲಸ ಬಿಟ್ಟಾಗ ಅವ್ರಿಗೆ ಯುವ ನಿಧಿ ಅನ್ವಯಿಸಲ್ಲ, ಬೇರೆ ಅದಕ್ಕೆ ಬರಲ್ಲ. ಸೊ ಆ ಥರದ್ದೆಲ್ಲ ಒಂದ್ ಸ್ವಲ್ಪ ಇರೋದ್ರಿಂದ ಅದು ಹೆಚ್ಚಿನ ರೀತಿಯಲ್ಲಿ ಹುಷಾರಾಗಿ, ಯಾಕಂದ್ರೆ ನಾಳೆ ನಮ್ಗೆ ಬರ್ಲಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಅದನ್ನ ಆ, ಅನುಷ್ಠಾನಗೊಳಿಸ್ಲಿಕ್ಕೆ ಸಾಕಷ್ಟು ನಿಯಮಗಳಿದೆ. ಅದನ್ನೆಲ್ಲ ಪಾಲಿಸಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಭಾವಿಸಿದ್ದೀನಿ. ಜೊತೆಗೆ ಇವತ್ತು ನಮ್ಮ ಚಾಮರಾಜನಗರ ಪಟ್ಟಣದಲ್ಲಿ ಬದ ಇದು ಎಲ್ಲ ಪ್ರದೇಶದಲ್ಲಿ ಸಾಕಷ್ಟು ಕೈಗಾರಿಕೆ ಬ ಬರ್ತಿದೆ, ಇಂಡಸ್ಟ್ರಿಗಳು. ದಯವಿಟ್ಟು ನಾನು ನಮ್ಮ ಯುವಕರುಗಳಿಗೆ ನೀವು ನಿಮ್ಮ ಶಿಕ್ಷಣ ಅರ್ಹತೆಗೆ ತಕ್ಕಂತೆ ಉದ್ಯೋಗಗಳು ಸಿಗ್ತದೆ, ಖಂಡಿತವಾಗ್ಲೂ ಸೇರ್ಕೊಳ್ಳಿ ಅಂತ ಆಸೆ ನಾನು ನಿಮಗೆಲ್ಲ ಮನವಿ ಮಾಡ್ತೀನಿ. ಯಾಕಂದ್ರೆ ಇವತ್ತು ಏನು ಯುವ ನಿಧಿ ಬರೋದು ಮೂರು ಸಾವಿರ ಮತ್ತು ಎರಡು ಸಾವಿರ, ಎರಡು ಥರ ಬರ್ತದೆ, ಒಂದೂವರೆ ಸಾವಿರ ಮೂರು ಸಾವಿರ. ಸೊ ಭವಿಷ್ಯ ನಮ್ಮ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಡಿಪಾರ್ಟ್ಮೆಂಟ್, ಇದು ಉದ್ಯೋಗ ಡಿಪಾರ್ಟ್ಮೆಂಟಲ್ಲಿ ಕೇಳಿದ್ರೆ ನಿಮಗೆಲ್ಲ ಹೆಚ್ಚಿನ ರೀತಿಯ ಅವಕಾಶಗಳು ಇರೋಂಥದ್ದು ಚಾಮರಾಜನಗರದಲ್ಲಿ ಗೊತ್ತಾಗ್ತದೆ. ದಯವಿಟ್ಟು ಅದನ್ನ ಉಪಯೋಗಿಸ್ಕೊಂಡು ನೀವು ಉದ್ಯೋಗಗಳನ್ನ ಪಡ್ಕೊಂಡ್ರೆ ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ಸಂಬಳ ಬರ್ತದೆ, ಜೊತೆಗೆ ನಿಮ್ಮ ಜೀವನನ ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನಾದ್ರು ಭಾವಿಸಿದ್ದೀನಿ. ಸೊ ದಯವಿಟ್ಟು ನಿಮ್ಮ ಮನೇಲಿರೋಂಥ ಮಕ್ಕಳುಗಳು ಏನು ಶಿಕ್ಷಣ ಪಡೆದಿದ್ದಾರೆ ಅವ್ರಿಗೆ ಆ ಶಿಕ್ಷಣಕ್ಕೆ ತಕ್ಕಂಥ ಉದ್ಯೋಗಗಳು ಸಿಗೋಂಥ ಅವಕಾಶಗಳು ಹೆಚ್ಚು ನಮ್ಮ ಜಿಲ್ಲೆಯಲ್ಲೇ ಇದೆ ಈಗ. ಸೊ ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನನ್ನ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಜಿಲ್ಲಾ ಅನುಷ್ಠಾನ ಸಮಿತಿ ಮತ್ತು ತಾಲೂಕು ಅನುಷ್ಠಾನ ಸಮಿತಿ ಅವರಿಗೆ ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೇನೆ.